ಇದು ತಗೊಳ್ಳೋ ಡೆಪಾಸಿಟ್ ಬಾಂಡು. ನೀ ಹೇಳ್ದಂಗೆ ಮಕ್ಕಳ ಹೆಸರಲ್ಲಿ ಒಂದು ಕೋಟಿ ರೂಪಾಯಿ ಡೆಪಾಸಿಟ್ ಮಾಡೇನಿ. ಇದು ವಿದ್ಯಂದು, ಇವೆರಡು ಸಿಂಧು ಗೋಪಿದು. ಇವಾಗ ನಾವು ಸೈಟ್ ತಗೊಳ್ಳೋಕ್ಕೆ ದುಡ್ಡು ನಮಗೆ ಶಾರ್ಟೇಜ್ ಇದೆ ಅಲ್ವಾ? ಇರೋ ದುಡ್ಡನ್ನೆಲ್ಲ ಮಕ್ಕಳ ಹೆಸರಲ್ಲಿ ಡೆಪಾಸಿಟ್ ಮಾಡಿದೆ ಅಲ್ಲ. ಈ ಬಿಸ್ನೆಸ್ಸಲ್ಲಿ ನಾವು ಯಾವಾಗ ಮುಳುಗ್ತೀವೋ ಯಾವಾಗ ಏಳ್ತೀವೋ ನಮಗೆ ಗೊತ್ತಿಲ್ಲ. ಅದಕ್ಕೆ ಮುಂದೆ ಮಕ್ಕಳಿಗೆ ಯಾವುದೇ ಪ್ರಾಬ್ಲಮ್ ಬರದೇ ಇರಲಿ ಹೇಳಿ ಅವ್ರ ಹೆಸ್ರ ಮೇಲೆ ಡೆಪಾಸಿಟ್ ಮಾಡಿದೆ. ಮುಂದೆ ಅವರಿಗೆ ಓದಲಿಕ್ಕೆ ಅವ್ರ ಮದುವೆಗೆ ಉಪಯೋಗ ಬರ್ತದೆ ಹೇಳಿ. ಓ, ಮುಂದಾಲೋಚನೆ. ಸರಿ, ಅಂದಂಗೆ ಮೊನ್ನೆ ಒಂದು ಸೈಟ್ ನೋಡಿ ಚಲೋ ಅದೇ ತಗೊಳ್ಳೋಣ ಅಂದ್ಕೊಂಡಿದ್ವಲ್ಲ. ಹೌದು, ಆ ಸೈಟ್ ನಮ್ಗೆ ಅನುಕೂಲವಾಗಿದೆ. ಅವ್ರಿಗೆ ಅಡ್ವಾನ್ಸು ಕೊಡು ಅಂತ ಹೇಳಿದ್ನಲ್ಲ, ಕೊಟ್ಟು? ಇಲ್ಲಾನು, ಅಡ್ವಾನ್ಸ್ ಕೊಡುವ ಅಂತ ಓನರ್ ಹತ್ರ ಹೋಗೋ ಅಷ್ಟೊತ್ತಿಗೆ ಯಾವುದೋ ರೌಡಿಗೆ ಸಂಬಂಧಪಟ್ಟ ಜನರಂತೆ. ಅವ್ರು ಆ ಸೈಟ್ನ ಮಾರಬೇಡ ಅಂತ ಓನರ್ನ ಹೆದರ್ಸ್ತಾ ಇರೋದು ನೋಡಿದೆ. ಅವ್ರ ಮಾತಲ್ಲಿ ಗೊತ್ತಾಗಿದ್ದೇನೆಂದರೆ ಆ ಸೈಟ್ ಸಂಬಂಧಿಸಿದ ಪೇಪರೆಲ್ಲ ಓನರ್ ಹತ್ರ ಕರೆಕ್ಟಾಗೇ ಇದೆ. ಆ ರೌಡಿ ಆ ಸೈಟ್ ಮೇಲೆ ಕಣ್ಣು ಹಾಕಿ ಆ ಸೈಟ್ನ ತಾನು ಒಳಗೆ ಹಾಕೊಳ್ಳುವ ಅಂತ ನೋಡ್ತಿದ್ದಾನೆ. ಯಾವುದಕ್ಕೂ ಒಂದು ಮಾತು ನಿನ್ನ ಕೇಳೇ ಅಡ್ವಾನ್ಸ್ ಕೊಡುವ ಅಂತ ಬಂದೆ. ಹೌದಾ, ಹಾಗಾದರೆ ಬೇಡ, ಆ ಸೈಟ್ಗೆ ಅಡ್ವಾನ್ಸ್ ಕೊಡಬೇಡ. ಅದೇನು ಆ ಸೈಟ್ ನಿನಗೆ ತುಂಬ ಇಷ್ಟವಾಯಿತು ಅಂದಿದ್ದಿ? ಹ್ಞೂ, ತುಂಬ ಇಷ್ಟ ಆಗಿತ್ತು, ನಮ್ಗೆ ಅನುಕೂಲನೂ ಆಗಿತ್ತು. ಅಂಥ ಸೈಟ್ ಮತ್ತೊಂದು ಕಡೆ ಹುಡುಕಿದ್ರೂ ಸಿಗೋದು ಕಷ್ಟ. ಮತ್ತೆ ಯಾಕೆ ಬೇಡ ಅಂತಿದ್ದಿ? ನಾನು ಜಗಳದಿಂದ ದೂರ ಅಂತ ಗೊತ್ತಲ್ಲ ನಿನಗೆ. ಈ ರೌಡಿಗಳ ಸಹವಾಸ ಒಳ್ಳೆಯದಲ್ಲ, ಅದಕ್ಕೆ ಆ ಸೈಟ್ನ ಬಿಟ್ಟಾಕೋದೇ ಒಳ್ಳೆಯದು. ಅದಲ್ಲನು, ಪೇಪರ್ಸ್ ಎಲ್ಲ ಕರೆಕ್ಟಾಗೇ ಇರುವಾಗ ಆ ರೌಡಿ ನಮ್ಮನ್ನು ಏನು ಮಾಡ್ತಾನೆ? ಬೇಡ ಕಾರ್ತಿಕ್, ಇನ್ನು ಆ ಸೈಟ್ನ ಮರ್ತು ಬಿಡು, ಬೇರೆ ಸೈಟ್ ನೋಡಿದ್ರಾಯ್ತು. ಯಾಕೆ ಸುಮ್ಮನೆ ರೌಡಿಗಳ ಜೊತೆ ತಲೆನೋವು? ಕಸ್ಟಮರ್ ಜೊತೆ ಮೀಟಿಂಗ್ ಅದೇ, ಹೋಗುವ ಬಾ.
ಇವತ್ತು ಬಸ್ ಸ್ಟ್ರೈಕ್ ಅಲ್ಲ, ಅದಕ್ಕೆ ಒಂದ್ ಬಸ್ಸು ಕಾಣಿಸ್ತಾ ಇಲ್ಲ, ಆಟೋನು ಕೂಡ ಬರೋ ಹಂಗೆ ಕಾಣಿಸ್ತಾ ಇಲ್ಲ. ಪ್ರಶಾಂತ್ ಅಣ್ಣಗೆ ಫೋನ್ ಮಾಡ್ತೆ, ಬಂದು ಕರ್ಕೊಂಡಾದ್ರೂ ಹೋಗ್ತಾನೆ.
ಅಲ್ಲಿ ನೋಡು, ಮೇಡಮ್ ಕಳಿಸಿದ ಫೋಟೋ ಆ ಹುಡುಗಿದೆ ಅಲ್ಲ? ಹ್ಞೂ, ಅವಳ ಥರನೇ ಇದ್ದಾಳೆ. ಒಂದ್ಸಲ ಕನ್ಫರ್ಮ್ ಮಾಡ್ಕೊ. ಹ್ಞೂ, ಅವಳೇ. ಒಂದ್ಸಾರಿ ಮೇಡಮಿಗೆ ಕಾಲ್ ಮಾಡು.
ಹಾ ಹೇಳಿ, ಆ ವಿದ್ಯಾ ಕಾಣಿಸಿದ್ಲಾ?
ಹ್ಞೂ, ಕಾಣಿಸಿದ್ಲು ಮೇಡಮ್. ನೀವು ಕಳಿಸಿರೋ ಫೋಟೋ ನೋಡಿ ಆ ಹುಡುಗಿನ ಗುರ್ತು ಹಿಡಿದ್ವಿ.
ಗುಡ್, ನೀವಿಬ್ರು ಸೇರಿ ಆ ಹುಡುಗಿನ ಕಿಡ್ನಾಪ್ ಮಾಡ್ರಿ.
ಸರಿ ಮೇಡಮ್.
ನಿನ್ ಜೊತೆ ನನ್ನ ಮದ್ವೆ ಆಗದಿದ್ರೆ ಏನಂತೆ, ನಿನ್ ಕುಟುಂಬನ ಯಾವುದೋ ಒಂದ್ ರೀತಿ ನಾಶ ಮಾಡ್ತಾನೆ ಇರ್ತೇನೆ.
ಪ್ರಶಾಂತ್ ಅಣ್ಣನ ಮೊಬೈಲು ಸ್ವಿಚ್ ಆಫ್ ಬರ್ತಿದೆ. ಕಾರ್ತಿಕ್ ಅಣ್ಣಗಾದ್ರೂ ಕಾಲ್ ಮಾಡ್ತೆ. ಕಾರ್ತಿಕ್ ಅಣ್ಣನು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾನೆ.
ಹ್ಞೂ, ಹುಡುಗಿ ಮಸ್ತ್ ಇದ್ದಾಳೆ.
ಏಯ್, ಮರ್ಯಾದೆಯಿಂದ ಮಾತಾಡು.
ನಿನಗೇನೆ ಮರ್ಯ.
ಇವತ್ತೊಂದು ದೊಡ್ಡ ಮನೆ ನೋಡೇನೆ. ಇವತ್ ರಾತ್ರಿ ಹೇಗಾದ್ರೂ ಮಾಡಿ ಆ ಮನೇಲೇ ಕಳ್ತನ ಮಾಡ್ಬೇಕು. ಕಾಪಾಡಿ ಕಾಪಾಡಿ, ಯಾವ್ದೋ ಹುಡುಗಿ ಕೂಗ್ತಾ ಇರೋ ಹಾಗಿದೆ, ನಡಿ ನೋಡುವ. ಬಿಡ್ರೋ ನನ್ನ, ಬಿಡ್ರೋ, ಕಾಪಾಡಿ ಕಾಪಾಡಿ. ಯಾರೋ ನೀವೆಲ್ಲ, ಬಿಡ್ರೋ ಅವಳನ್ನ.
ನೀನ್ಯಾರೇ ಕೇಳೋಕೆ, ಸುಮ್ಮನೆ ಹೋಗು.
ನಾನ್ ಯಾರ ಮಾಡ್ತೀನಿ ನಿನ್ಗೆ. ಓಡ್ರ ನನ್ ಮಕ್ಳ. ಸಮಾಧಾನ ಮಾಡ್ಕೋ ಪುಟ್ಟ, ನಿನ್ಗೀಗ ಯಾವ ಭಯನೂ ಇಲ್ಲ. ಇಲ್ಲೇ ಪಕ್ಕದಲ್ಲೇ ನಮ್ಮ ಮನೆ ಇದೆ, ಬಾ ಹೋಗುವ. ಯಾರವರೆಲ್ಲ ಗೊತ್ತಿಲ್ಲ. ನಾನು ಕ್ಲಾಸ್ ಮುಗಿಸಿ ಬಸ್ಸಿಗೆ ಕಾಯ್ತಾ ಇದ್ದೆ. ಇವತ್ತು ಸ್ಟ್ರೈಕ್ ಇರೋದ್ರಿಂದ ಬಸ್ ಬರ್ಲಿಲ್ಲ. ಅದಕ್ಕೆ ನಮ್ಮ ಅಣ್ಣನಿಗೆ ಕಾಲ್ ಮಾಡ್ತಾ ಇದ್ದೆ. ಸಡನ್ ಆಗಿ ಬಂದ್ರು, ಕೆಟ್ಟದಾಗಿ ಮಾತಾಡಕ್ ಶುರು ಮಾಡಿದ್ರು. ನಾನು ಮರ್ಯಾದೆಯಿಂದ ಮಾತಾಡಿ ಅಂದೆ ಅಷ್ಟೇ. ನನ್ನ ಕಾರ್ ಹತ್ರ ಎಳ್ಕೊಂಡು ಹೋಗ್ತಾ ಇದ್ರು. ಅಷ್ಟೊತ್ತಿಗೆ ಸರಿಯಾದ ಟೈಮಿಗೆ ನೀವು ಬಂದ್ರಿ. ನೀವು ಬರ್ದೇ ಇದ್ದಿದ್ರೆ ನನ್ನನ್ನು ಏನ್ ಮಾಡ್ತಿದ್ರೋ ಏನೋ. ಸಮಾಧಾನ ಮಾಡ್ಕೋ, ಅಳ್ಬೇಡ. ಸರಿ ಅಕ್ಕ, ಮನೇಲಿ ಎಲ್ರೂ ಗಾಬರಿ ಆಗಿರ್ತಾರೆ. ನಾ ಇನ್ ಬರ್ತೇನೆ. ಫೋನ್ ಮಾಡಿ ಹೇಳುವ ಅಂದ್ರೆ ಮೊಬೈಲ್ ಬಿದ್ದು ಡಿಸ್ಪ್ಲೇನು ಹಾಳಾಗಿದೆ. ನಾ ಇನ್ ಬರ್ತೇನೆ. ಸರಿ, ನನ್ನ ತಮ್ಮ ನಿಮ್ಮ ಮನೆ ತನಕ ಬಿಟ್ಟು ಬರ್ತಾನೆ, ಹುಷಾರು. ಸರಿ ಅಕ್ಕ. ಅಣ್ಣ, ನಿನ್ಗೂ ಕಾರ್ತಿಕ್ ಅಣ್ಣನ್ಗೂ ಸುಮಾರು ಸಲ ಫೋನ್ ಮಾಡಿದೆ, ನಿಮ್ ಫೋನ್ ಸ್ವಿಚ್ ಆಫ್ ಅಂತ ಬರ್ತಿತ್ತು.
ಸಾರಿನು, ನಾವು ಮೀಟಿಂಗಲ್ಲಿದ್ವಿ, ಅದಕ್ಕೆ ಫೋನ್ ಸ್ವಿಚ್ ಆಫ್ ಮಾಡಿದ್ವಿ. ನಿನ್ನ ಕಾಪಾಡಿದ್ಯಾರು?
ಅವಳ ಹೆಸರು ದೀಪಾ ಅಂತ, ನಮ್ಮ ಕಾಲೇಜ್ ಹತ್ರನೇ ಅವ್ರ ಮನೆ. ನೋಡೋಕೆ ಆ ದೀಪ ಶರ್ಟ್ ಪ್ಯಾಂಟು ಹಾಕೊಂಡು ಹುಡುಗರ್ ತರ ಕಾಣಿಸ್ತಾಳೆ.
ನಿಮ್ಮ ಕಾಲೇಜ್ ಹತ್ರ ಅಂದರೆ ಗಣಪತಿ ದೇವಸ್ಥಾನ ಹತ್ರನಾ?
ಹ್ಮ್, ಅಲ್ಲೇ. ಆ ದೀಪ ನಿಮ್ಗೆ ಗೊತ್ತಾ ಅಣ್ಣ?
ನಿಮ್ಮ ಕಾಲೇಜ್ ಹತ್ರ ಅಂದ್ಯಲ್ಲ, ದೇವಸ್ಥಾನ ಹತ್ರನೇ ಅಲ್ಲೇ ಎಲ್ಲೋ ಇರಬೇಕು ಮಾಡಿದೆ. ನನಗೆ ಹೇಗೆ ಗೊತ್ತಿರ್ಬೇಕು ಅವಳು?
ಗೊತ್ತಿಲ್ಲ ಅಂದರೆ ಆ ಹುಡುಗಿ ಯಾರು ಅಂತ ಗೊತ್ತು ಮಾಡಿಕೊಂಡು ನಮ್ಮೆಲ್ಲರ ಪರವಾಗಿ thanks ಹೇಳ್ಬಾ. ಇವತ್ತು ಆ ದೀಪ ಇಲ್ಲ ಅಂದಿದ್ರೆ ನಮ್ಮೆಲ್ಲರ ಪರಿಸ್ಥಿತಿ ನೆನೆಸ್ಕೊಂಡ್ರೇ ಭಯ ಆಗ್ತಿದೆ.
ಕಾರ್ತಿಕ್ ಅಣ್ಣ, ನೀನು ಕೂಡ ಪ್ರಶಾಂತ್ ಅಣ್ಣನ ಜೊತೆಗೆ ಹೋಗಿ ಆ ದೀಪಗೆ thanks ಹೇಳಿ ಬರ್ತೀಯಾ?
ಸರಿನು, ನಾವು ಹೋಗಿ ಆ ದೀಪಕ್ಕೆ thanks ಹೇಳಿ ಬರ್ತೇವೆ. ಬಾರೋ ಪ್ರಶಾಂತ್, ಹೋಗುವ. ನಾನು ಬರಲ್ಲ, ನೀನೇ ಹೋಗ್ಬಾ. ಏ ಬಾರೋ.
ಒಂದ್ ನಿಮಿಷ ಅಣ್ಣ, ದೇವಸ್ಥಾನದಿಂದ ಹಾಗೆ ಮುಂದೆ ಹೋದ್ರೆ ಮೂರನೇ ಕ್ರಾಸ್ ಸಿಗುತ್ತೆ. ಎರಡನೇ ಮನೆನೇ ಆ ದೀಪಂದು.
ಹಾಂ ಸರಿ.
ಆ ರಂಗ ನಿನ್ನ ಬಗ್ಗೆ ಎಲ್ಲ ಕಡೆ ಸುಮ್ಮನೆ ಅಪಪ್ರಚಾರ ಮಾಡ್ತಾ ಇದ್ದಾನೆ ಅಕ್ಕ. ನಿನಗೂ ಅವನಿಗೂ ಅಫೇರ್ ಇದೆ ಅಂತ ಎಲ್ಲ ಕಡೆ ಹೇಳ್ತಾ ತಿರುಗ್ತಾ ಇದ್ದಾನೆ. ಅದು ನಿಜ ಅಂತ ಎಲ್ಲರೂ ನಿನ್ನ ಬಗ್ಗೆ ತಪ್ಪಾಗಿ ಮಾತಾಡ್ಕೊಳ್ತಿದಾರಕ್ಕ. ಅವ್ರು ಹಾಗೆ ಮಾತಾಡ್ಕೊಳ್ತಿರೋದು ನನ್ನ ಕೈ ಸಹಿಸ್ಕೊಳಕ್ ಆಗ್ತಿಲ್ಲ.
ಬಿಟ್ಟಾಕೋ, ನಾನು ಯಾವ ತಪ್ಪು ಮಾಡ್ತಿರ್ಬೇಕಾದ್ರೆ ನಾನು ಯಾಕೆ ಅವ್ರ ಮಾತಿಗೆ ತಲೆ ಕೆಡ್ಸ್ಕೊಂಡ್ಲಿ? ನಾನೇನು ಅಂತ ನನಗೆ ಗೊತ್ತಿದೆ, ಮತ್ತೆ ಯಾಕೆ ನಾನು ಅವ್ರ ಮಾತಿಗೆ ತಲೆ ಕೆಡ್ಸ್ಕೊಂಡ್ಲಿ?
ಅಕ್ಕ, ರಂಗಾನೇ ಬಂದ ಅನ್ಸುತ್ತೆ.
ಇರು, ಅವನಿಗೆ ಮಾತಲ್ಲಿ ಹೇಳಿದ್ರೆ ಅರ್ಥ ಆಗಲ್ಲ ಅನ್ಸುತ್ತೆ. ಇವತ್ತದೇ ಅವನಿಗೆ.